ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದಾರವಿಂದಗಳಿಗೆ ಅನಂತ ಕೋಟಿ ವಂದನೆಗಳು. jyotishya Kannu ವಾಹಿನಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಹಾಗೂ ನಿಮ್ಮ ಕುಟುಂಬದ ಸಮಸ್ತ ಸದಸ್ಯರಿಗೂ ಭಗವಂತನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ. ವೀಕ್ಷಕರೇ, ಈ ಸಂಚಿಕೆ ತುಂಬಾ ವಿಶೇಷ. ಇದು ಸಾಮಾನ್ಯ ಸಂಚಿಕೆ ಅಲ್ಲ, ಜೀವನದಲ್ಲಿ ಅಪರೂಪದ ಬದಲಾವಣೆ ತರುವ ಸಂಚಿಕೆ. ಕಾರಣ, ಇದು ಜೀರಿಗೆ ರೆಮಿಡಿ. ಈ ಜೀರಿಗೆ ರೆಮಿಡಿ ಮಾಡಿ ಹಲವರು ತಮ್ಮ ಜೀವನದಲ್ಲಿ ಗೆಲುವು ಕಂಡಿದ್ದಾರೆ. ಮನೆ, ಸೈಟ್, ಕಾರು, ಉದ್ಯೋಗ, ಪ್ರಮೋಷನ್, ಸಾಲ ಮುಕ್ತಿ, ದಾಂಪತ್ಯ ಹೊಂದಾಣಿಕೆ, ಇಂತಹ ಸಾವಿರಾರು ಕಮೆಂಟ್ಗಳು ಇಂದಿಗೂ ಬರುತ್ತಿವೆ. ವೀಕ್ಷಕರೇ, ಅರ್ಥ ಮಾಡಿಕೊಳ್ಳಿ, ಒಬ್ಬರಿಗಲ್ಲ, ಇಬ್ಬರಿಗಲ್ಲ, ಲಕ್ಷಾಂತರ ಜನರಿಗೆ ಯಶಸ್ಸು ಕೊಟ್ಟ ರೆಮಿಡಿ ಇದು. ಈ ಜೀರಿಗೆ ರೆಮಿಡಿಯಲ್ಲಿ ಸೋಲು ಅನ್ನೋದೇ ಇಲ್ಲ. ಯಾರು ಮಾಡಿದ್ರೂ ಅವರು ಅಂದುಕೊಂಡದ್ದಕ್ಕಿಂತ ಸಾವಿರ ಪಟ್ಟು ಹೆಚ್ಚು ಫಲ ಕಂಡಿದ್ದಾರೆ. ಯಾಕೆ ಅಂದ್ರೆ ಜೀರಿಗೆ ರಾಹುಗ್ರಹಕ್ಕೆ ಸಂಬಂಧಿಸಿದೆ. ರಾಹುವನ್ನು ಭಯಪಡುವ ಅಗತ್ಯ ಇಲ್ಲ. ರಾಹುವನ್ನು ಸರಿಯಾಗಿ ಆಕ್ಟಿವೇಟ್ ಮಾಡಿದ್ರೆ ಅವನು ಹಣ, ಹೆಸರು, ಸುಖ, ಸಂಪತ್ತು ಕೊಡ್ತಾನೆ. ಟೂ ವೀಲರ್ ಕನಸು ಕಂಡವರು ಕಾರ್ ತೆಗೆದುಕೊಂಡಿದ್ದಾರೆ. ಒಂದು ಸೈಟ್ ಬೇಕೆಂದವರು ನಾಲ್ಕು ಸೈಟ್ ಪಡೆದಿದ್ದಾರೆ. ಸ್ವಂತ ಮನೆ ಬೇಕೆಂದವರು ಮನೆ ಕಟ್ಟಿಸಿದ್ದಾರೆ. ಈಗ ನೇರವಾಗಿ ರೆಮಿಡಿ ವಿಧಾನ ಹೇಳ್ತೀನಿ, ದಯವಿಟ್ಟು ಗಮನದಿಂದ ಕೇಳಿ. ಜೀರಿಗೆ ರೆಮಿಡಿ ಮಾಡುವ ವಿಧಾನ: ಪ್ರತಿ ಬುಧವಾರ ಬೆಳಗ್ಗಿನಿಂದ ರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷವರೆಗೆ ಯಾವಾಗ ಬೇಕಾದ್ರೂ ಪೂರ್ವ ಅಥವಾ ಉತ್ತರಕ್ಕೆ ಚಾಪೆ ಅಥವಾ ಮನೆ ಮೇಲೆ ಕೂತ್ಕೊಳ್ಳಿ. ಮಾಡುವ ವಿಧಾನ: ಚಿಟಿಕೆಯಷ್ಟು ಜೀರಿಗೆ ತೆಗೆದುಕೊಳ್ಳಿ. ಕೆಳತುಟಿಯನ್ನು ಸ್ವಲ್ಪ ಮುಂದೆ ಮಾಡಿ ಜೀರಿಗೆಯನ್ನು ತುಟಿಯ ಒಳಭಾಗದಲ್ಲಿ ಇಟ್ಟು ಬಾಯಿ ಮುಚ್ಕೊಳ್ಳಿ. ನಾಲಿಗೆ ಅಥವಾ ತುಟಿ ಚಲಿಸದೆ ಮನಸ್ಸಿನಲ್ಲಿ ನೂರ ಎಂಟು ಬಾರಿ ಓಂ ರಂ ರಾಹುವೇ ನಮಃ ಜಪ ಮಾಡಿ. ಜಪ ಮುಗಿದ ನಂತರ ಕಣ್ಣು ತೆರೆದು ಜೀರಿಗೆಯನ್ನು ಚೆನ್ನಾಗಿ ನುರಿದು ಸಂಪೂರ್ಣವಾಗಿ ತಿನ್ನಿ. ನೀರು ಬೇಕಿದ್ದರೆ ಕುಡಿಯಬಹುದು. ಇಷ್ಟೇ ರೆಮಿಡಿ. ಒಂದು ವಾರದಲ್ಲಿ ಹೊಸ ಸುದ್ದಿ ಬರಲಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡಿ. ಮೂರು ತಿಂಗಳೊಳಗೆ ಜೀವನದಲ್ಲಿ ಬದಲಾವಣೆ ಚಾಲೆಂಜ್. ವೀಕ್ಷಕರೇ, ಇದು ಖರ್ಚಿಲ್ಲದ ರೆಮಿಡಿ. ಮನೆಯಲ್ಲೇ ಸಿಗುವ ಜೀರಿಗೆ, ಆದ್ರೆ ಫಲ ಮಾತ್ರ ಅಸಾಧಾರಣ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮಲ್ಲೇ ಇಟ್ಕೊಳ್ಬೇಡಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಕಷ್ಟದಲ್ಲಿರುವ ಎಲ್ಲರಿಗೂ ಶೇರ್ ಮಾಡಿ. ಭಗವಂತ ಎಲ್ಲರಿಗೂ ಒಳಿತನ್ನೇ ಮಾಡಲಿ.
ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.